ಎಲ್ಲ ರೈತರು ಬಂಧುಗಳೇ ಮತ್ತು ವ್ಯಾಪಾರಿಗಳೇ, ಇಂದು ಒಂದನೇ ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರ ಇಪ್ಪತ್ತೈದು ಮಧ್ಯಾಹ್ನ ಏಳು ಗಂಟೆಯ BYADAGI A P M C ಮಾರ್ಕೆಟ್ನ ವಿಷಯ ವರದಿ. ನಮ್ಮ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಇಂದು ಮೆಣಸಿನಕಾಯಿ ಬೆಲೆಗಳಲ್ಲಿ ಒಳ್ಳೆ ಚಲನವಲನ ಕಾಣಿಸಿಕೊಂಡಿದೆ. ಉತ್ತಮ ಗುಣಮಟ್ಟದ ಸರಕು ತಂದು ಕೊಟ್ಟು ರೈತರಿಗೆ ಇಂದು ಚಿನ್ನದ ದರಗಳು ಸಿಕ್ಕಿವೆ. ಕಡ್ಡಿ ಮೆಣಸಿನಕಾಯಿ ಕಡಿಮೆ ದರ ಮೂರು ಸಾವಿರ ಎಂಟುನೂರ ಒಂಬತ್ತು, ಹೆಚ್ಚು ದರ ಐವತ್ತೊಂದು ಸಾವಿರ ಏಳ್ನೂರ ಎಂಬತ್ತಾರು, ಮಾರಾಟ ಸರಾಸರಿ ಮೂವತ್ತ್ಮೂರು ಸಾವಿರದ ಒಂಬತ್ತು. ಇಂದಿನ ವರದಿ ಪ್ರಕಾರ ಉತ್ತಮ ಗುಣಮಟ್ಟದ ಕಡ್ಡಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಕಂಡಿದೆ. ಡಬ್ಬಿ ಮೆಣಸಿನಕಾಯಿ ಕಡಿಮೆ ದರ ಏಳು ಸಾವಿರದ ನಾಲ್ಕು ಸಾವಿರದ ಏಳ್ನೂರ ಒಂಬತ್ತು, ಹೆಚ್ಚು ದರ ಆರು ಸಾವಿರ ಒಂದುನೂರ ಒಂಬತ್ತು, ಮಾರಾಟ ಸರಾಸರಿ ಮೂವತ್ತೈದು ಸಾವಿರ ಏಳ್ನೂರ ಒಂಬತ್ತು. ಡಬ್ಬಿ ಮೆಣಸಿನಕಾಯಿ ಇಂದು ಎಲ್ಲ ಕ್ವಾಲಿಟಿಗಳಲ್ಲಿ ಬಲವಾದ ದರ ದಾಖಲಿಸಿದೆ. ರೈತರಿಗೆ ಇದು ಒಳ್ಳೆಯ ಸುದ್ದಿ. ಗುಂಟೂರು ಮೆಣಸಿನಕಾಯಿ ಕಡಿಮೆ ದರ ಹದಿಮೂರು ನೂರ ಒಂಬತ್ತು, ಹೆಚ್ಚು ದರ ಹದಿನಾರು ಸಾವಿರದ ಒಂಬತ್ತು, ಮಾರಾಟ ಸರಾಸರಿ ಹದಿಮೂರು ಸಾವಿರದ ಎಂಟುನೂರ ಒಂಬತ್ತು. ಗುಂಟೂರು ಮಾದರಿ ಮೆಣಸಿನಕಾಯಿಗೂ ಮಾರುಕಟ್ಟೆಯಲ್ಲಿ ಸ್ಥಿರತೆ ಕಂಡಿದೆ. ಇಂದಿನ ಒಟ್ಟು ಲಾಟ್ ಸಂಖ್ಯೆ ವಿವರ: ದಳ ದಳಗಾರ ಲಾಟ್ ಒಂದುನೂರ ತೊಂಬತ್ತೊಂಬತ್ತು, ಹೊಸ ಅರೆಸ್ಟ್ ಲಾಟ್ ಮುನ್ನೂರ ನಾಲ್ಕು, ರೈತರಿಂದ ಬಂದ ಲಾಟ್ ಮೂರು ಸಾವಿರ ಒಂಬತ್ತು ಎಪ್ಪತ್ತೊಂಬತ್ತು, ಖರೀದಿದಾರರ ಸಂಖ್ಯೆ ಏಳ್ನೂರ ಮೂವತ್ತೊಂಬತ್ತು, ಒಟ್ಟು ಸರಕು ಬಂದಿದ್ದು ಮೂವತ್ತೊಂದು ಸಾವಿರ ಒಂದುನೂರ ಮೂವತ್ತೊಂಬತ್ತು ಚೀಲಗಳು. ಇಂದಿನ ಒಟ್ಟು ಆಮದು ಜುಲ್ಲು ಇಪ್ಪತ್ನಾಲ್ಕು ಸಾವಿರ ಒಂಬೈನೂರ ಮೂವತ್ತು ಚೀಲಗಳಲ್ಲಿ. ಇಷ್ಟು ದೊಡ್ಡ ಪ್ರಮಾಣದ ಸರಕು ಬಂದರೂ ದರಗಳಲ್ಲಿ ಸೌಕರ್ಯವಾಗಿದೆ. ಇದರಿಂದ ರೈತರು ಮತ್ತು ವ್ಯಾಪಾರಿಗಳು ಇಬ್ಬರು ಸಂತೋಷ ಪಡಬಹುದಾದ ದಿನ. BYADAGI A P M C market ಇಂದು ಉತ್ತಮ ಚಲನವಲನ ಮತ್ತು ಬಲವಾದ ದರಗಳನ್ನು ನೋಡುವ ಅವಕಾಶ ನೀಡಿದೆ. ರೈತರು ಗುಣಮಟ್ಟದ ಮೆಣಸಿನಕಾಯಿ ತಂದು ಕೊಡ್ ಕೊಡುತ್ತಿದ್ದಂತೆ ಮಾರುಕಟ್ಟೆಯಲ್ಲೂ ಉತ್ತಮ ದರಗಳ ನಿರೀಕ್ಷೆ ಮುಂದುವರಿಯುತ್ತಿದೆ. ಧನ್ಯವಾದಗಳು. ನಿಮ್ಮ ಬ್ಯಾಡಗಿ ಮಾರ್ಕೆಟ್ ದಿನಸಿ ವರದಿ. ಫ್ರೆಂಡ್ಸ್, ವಿಡಿಯೋನಲ್ಲಿ ಏನು ಮಾತನಾಡೋಕ್ಕೆ ಏನಾದ್ರು ಸ್ವಲ್ಪ ತಪ್ಪಾಗಿದೆ ಅಂದರೆ ಕಮೆಂಟ್ನಲ್ಲಿ ಹೇಳಿ. ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ನಾವು ಕರೆಕ್ಟ್ ಮಾಡಿಕೊಂಡು ನಿಮಗೆ.